ವಿರುದ್ಧ ಮತ್ತೆ ಬಾಲ ಬಿಚ್ಚಿದ ಪಾಕ್ ಪ್ರಧಾನಿ. ಭಾರತ ನೀರು ನಿಲ್ಲಿಸಿದ್ರೆ ರಕ್ತಪಾತ ಆಗುವುದು ಫಿಕ್ಸ್ ಅಂತೆ, ನಾವು ಸೇನೆಯಿಂದ ಉತ್ತರ ನೀಡುತ್ತೇವೆ. ಶೆಹಬಾಜ್ ಶರೀಫ್, ಪಾಕ್ ಪ್ರಧಾನಿ ಶೆಹಬಾಜ್ ಶರೀಫ್ ಫಸ್ಟ್ ರಿಯಾಕ್ಷನ್. ಭಾರತ ನೀರು ನಿಲ್ಲಿಸಿದ್ರೆ ಅದು ಆಕ್ಟ್ ಆಫ್ ವಾರ್ ಅನ್ನೋದನ್ನ ಈ ಹಿಂದೆ ಕೂಡ ಘೋಷಣೆ ಮಾಡಿತ್ತು. ನೀವು ನೀರು ನಿಲ್ಲಿಸಿದ್ರೆ ಅದು ವಾರ್ ಘೋಷಣೆಯಾದ ಹಾಗೆ. ಇದೀಗ ಶೆಹಬಾಜ್ ಶರೀಫ್ ಹೇಳಿದ್ದಾರೆ, ರಕ್ತಪಾತವಾಗತ್ತೆ ಅಂತ ಹೇಳಿದ್ದಾರೆ. ಈಗ ಇಷ್ಟೆಲ್ಲ ಅವಮಾನಿಸ್ತಾ ಇದ್ರು ಕೂಡ ಪಾಕಿಸ್ತಾನ ಅವರ ವಿರುದ್ಧ ಅವ್ರಿಗೊಂದು ಯುದ್ಧ ಅಂತಲ್ಲ ನಾವು ಹೇಳ್ತಾ ಇರೋದು, ಅದಕ್ಕೊಂದು ಪ್ರತೀಕಾರ ಬೇಕಲ್ಲ, ಪ್ರತೀಕಾರ ಬೇಕಲ್ಲ. ಸಿದ್ದರಾಮಯ್ಯನವರು ಪದೇ ಪದೇ ಹೇಳ್ತಾ ಇರ್ತಾರೆ, ಒಂದು ಗೌರವದ ಜೀವನ ನಡೆಸಬೇಕು, ಒಂದು ಗೌರವದ ಜೀವನ. ಇವನ್ ಯಾರು ತೃತೀಯ ಲಿಂಗಿಗಳು ಮೊದಲೆಲ್ಲ ಒಂದು ಟೀಕೆ ಟಿಪ್ಪಣಿ, ಈಗಿಲ್ಲ. ಆತ್ಮಗೌರವ ಅಂತ ಕರಿತೀವಿ. ಈ ತರ ಹೊಡೆದು ಹೋದಾಗ, ಈ ತರ ಟೀಕೆ ಟಿಪ್ಪಣಿ ಮಾಡಿದಾಗ ಅವ್ರಿಗೊಂದು ಪ್ರತಿಕ್ರಿಯೆ ನೀಡದೇ ಇದ್ರೆ ನಾವು ಕುಬ್ಜರಾಗ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ದೊಡ್ಡ ಸಮುದಾಯಕ್ಕೆ ಬೆನ್ನೆಲುಬಾಗಿ ನಿಂತು ಆತ್ಮಗೌರವವನ್ನು ಕಲಿಸಿಕೊಟ್ರಲ್ಲ, ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅಥವಾ ಬಸವಣ್ಣನವರನ್ನ ನಾನು ಫಾಲೋ ಮಾಡ್ತೀನಿ ಅಂತ ಹೇಳುವಂತ ಸಿದ್ದರಾಮಯ್ಯನವರಿಗೆ, ನಮ್ಮವರಿಗೆ, ಕನ್ನಡಿಗರಿಗೆ ಹೊಡೆದೋಗಿದ್ದಾರೆ, ಅವರಿಗೆ ಬುದ್ಧಿ ಕಲಿಸಬೇಕು ಅಂತ ಯಾಕೆ ಬಂದಿಲ್ಲ? ಹಾಗಿದ್ರೆ ಕರ್ನಾಟಕದಲ್ಲಿ ಕೆಲವರೆಲ್ಲ ಇದಾರಲ್ಲ, ಹತ್ತತ್ತು ಕೊಲೆ ಮಾಡಿದಂತವರು, ಅಲ್ಲಿ ಕೂತು ಚಾ ಸಿಗರೆಟ್ ಸೇರ್ತಾ ಇದ್ದಾರಲ್ಲ, ಬಿಟ್ಬಿಡಿ ಅವ್ರನ್ನ. ಯಾಕೆ ಅವರನ್ನ ಪಾಪ ಒಳಗಿಟ್ಟು ಸಾಯಿಸ್ತಾ ಇದ್ದೀರಿ? ಶಾಂತಿ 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 ಅಲ್ವಾ? ಭಾರತದ ವಿರುದ್ಧ ಮತ್ತೆ ಬಾಲ ಬಿಚ್ಚಿದ ಪಾಕ್ ಪ್ರಧಾನಿ. ಭಾರತ ನೀರು ನಿಲ್ಲಿಸಿದ್ರೆ ರಕ್ತಪಾತ ಆಗುವುದು ಫಿಕ್ಸ್ ಅಂತೆ, ನಾವು ಸೇನೆಯಿಂದ ಉತ್ತರ ನೀಡುತ್ತೇವೆ. ಶೆಹಬಾಜ್ ಶರೀಫ್, ಪಾಕ್ ಪ್ರಧಾನಿ ಶೆಹಬಾಜ್ ಶರೀಫ್ ಫಸ್ಟ್ ರಿಯಾಕ್ಷನ್. ಭಾರತ ನೀರು ನಿಲ್ಲಿಸಿದ್ರೆ ಅದು ಆಕ್ಟ್ ಆಫ್ ವಾರ್ ಅನ್ನೋದನ್ನ ಈ ಹಿಂದೆ ಕೂಡ ಘೋಷಣೆ ಮಾಡಿತ್ತು. ನೀವು ನೀರು ನಿಲ್ಲಿಸಿದ್ರೆ ಅದು ವಾರ್ ಘೋಷಣೆಯಾದ ಹಾಗೆ. ಇದೀಗ ಶೆಹಬಾಜ್ ಶರೀಫ್ ಹೇಳಿದ್ದಾರೆ, ರಕ್ತಪಾತವಾಗತ್ತೆ ಅಂತ ಹೇಳಿದ್ದಾರೆ. ಈಗ ಇಷ್ಟೆಲ್ಲ ಅವಮಾನಿಸ್ತಾ ಇದ್ರು ಕೂಡ ಪಾಕಿಸ್ತಾನ ಅವರ ವಿರುದ್ಧ ಅವ್ರಿಗೊಂದು ಯುದ್ಧ ಅಂತಲ್ಲ ನಾವು ಹೇಳ್ತಾ ಇರೋದು, ಅದಕ್ಕೊಂದು ಪ್ರತೀಕಾರ ಬೇಕಲ್ಲ, ಪ್ರತೀಕಾರ ಬೇಕಲ್ಲ. ಸಿದ್ದರಾಮಯ್ಯನವರು ಪದೇ ಪದೇ ಹೇಳ್ತಾ ಇರ್ತಾರೆ, ಒಂದು ಗೌರವದ ಜೀವನ ನಡೆಸಬೇಕು, ಒಂದು ಗೌರವದ ಜೀವನ. ಇವನ್ ಯಾರು ತೃತೀಯ ಲಿಂಗಿಗಳು ಮೊದಲೆಲ್ಲ ಒಂದು ಟೀಕೆ ಟಿಪ್ಪಣಿ, ಈಗಿಲ್ಲ. ಆತ್ಮಗೌರವ ಅಂತ ಕರಿತೀವಿ. ಈ ತರ ಹೊಡೆದು ಹೋದಾಗ, ಈ ತರ ಟೀಕೆ ಟಿಪ್ಪಣಿ ಮಾಡಿದಾಗ ಅವ್ರಿಗೊಂದು ಪ್ರತಿಕ್ರಿಯೆ ನೀಡದೇ ಇದ್ರೆ ನಾವು ಕುಬ್ಜರಾಗ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ದೊಡ್ಡ ಸಮುದಾಯಕ್ಕೆ ಬೆನ್ನೆಲುಬಾಗಿ ನಿಂತು ಆತ್ಮಗೌರವವನ್ನು ಕಲಿಸಿಕೊಟ್ರಲ್ಲ, ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅಥವಾ ಬಸವಣ್ಣನವರನ್ನ ನಾನು ಫಾಲೋ ಮಾಡ್ತೀನಿ ಅಂತ ಹೇಳುವಂತ ಸಿದ್ದರಾಮಯ್ಯನವರಿಗೆ, ನಮ್ಮವರಿಗೆ, ಕನ್ನಡಿಗರಿಗೆ ಹೊಡೆದೋಗಿದ್ದಾರೆ, ಅವರಿಗೆ ಬುದ್ಧಿ ಕಲಿಸಬೇಕು ಅಂತ ಯಾಕೆ ಬಂದಿಲ್ಲ? ಹಾಗಿದ್ರೆ ಕರ್ನಾಟಕದಲ್ಲಿ ಕೆಲವರೆಲ್ಲ ಇದಾರಲ್ಲ, ಹತ್ತತ್ತು ಕೊಲೆ ಮಾಡಿದಂಥವ್ರು, ಅಲ್ಲಿ ಕೂತು ಚಾ ಸಿಗರೆಟ್ ಸೇದ್ತಾ ಇದ್ದಾರಲ್ಲ, ಬಿಟ್ಬಿಡಿ ಅವ್ರನ್ನ. ಯಾಕೆ ಅವರನ್ನ ಪಾಪ ಒಳಗಿಟ್ಟು ಸಾಯಿಸ್ತಾ ಇದ್ದೀರಿ? ಶಾಂತಿ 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 ಅಲ್ವಾ? ಭಾರತದ ವಿರುದ್ಧ ಮತ್ತೆ ಬಾಲ ಬಿಚ್ಚಿದ ಪಾಕ್ ಪ್ರಧಾನಿ, ಭಾರತ ನೀರು ನಿಲ್ಲಿಸಿದ್ರೆ ರಕ್ತಪಾತ ಆಗುವುದು ಫಿಕ್ಸ್ ಅಂತೆ, ನಾವು ಸೇನೆಯಿಂದ ಉತ್ತರ ನೀಡುತ್ತೇವೆ. ಶೆಹಬಾಜ್ ಶರೀಫ್, ಪಾಕ್ ಪ್ರಧಾನಿ ಶೆಹಬಾಜ್ ಶರೀಫ್ ಫಸ್ಟ್ ರಿಯಾಕ್ಷನ್. ಭಾರತ ನೀರು ನಿಲ್ಲಿಸಿದ್ರೆ ಅದು ಆಕ್ಟ್ ಆಫ್ ವಾರ್ ಅನ್ನೋದನ್ನ ಈ ಹಿಂದೆ ಕೂಡ ಘೋಷಣೆ ಮಾಡಿತ್ತು. ನೀವು ನೀರು ನಿಲ್ಲಿಸಿದ್ರೆ ಅದು ವಾರ್ ಘೋಷಣೆಯಾದ ಹಾಗೆ. ಇದೀಗ ಶೆಹಬಾಜ್ ಶರೀಫ್ ಹೇಳಿದ್ದಾರೆ, ರಕ್ತಪಾತವಾಗತ್ತೆ ಅಂತ ಹೇಳಿದ್ದಾರೆ. ಈಗ ಇಷ್ಟೆಲ್ಲ ಅವಮಾನಿಸ್ತಾ ಇದ್ರು ಕೂಡ ಪಾಕಿಸ್ತಾನ ಅವರ ವಿರುದ್ಧ ಅವ್ರಿಗೊಂದು ಯುದ್ಧ ಅಂತಲ್ಲ ನಾವು ಹೇಳ್ತಾ ಇರೋದು, ಅದಕ್ಕೊಂದು ಪ್ರತೀಕಾರ ಬೇಕಲ್ಲ, ಪ್ರತೀಕಾರ ಬೇಕಲ್ಲ. ಸಿದ್ದರಾಮಯ್ಯನವರು ಪದೇ ಪದೇ ಹೇಳ್ತಾ ಇರ್ತಾರೆ, ಒಂದು ಗೌರವದ ಜೀವನ ನಡೆಸಬೇಕು, ಒಂದು ಗೌರವದ ಜೀವನ. ಇವನ್ ಯಾರು ತೃತೀಯ ಲಿಂಗಿಗಳು ಮೊದಲೆಲ್ಲ ಒಂದು ಟೀಕೆ ಟಿಪ್ಪಣಿ, ಈಗಿಲ್ಲ. ಆತ್ಮಗೌರವ ಅಂತ ಕರಿತೀವಿ. ಈ ತರ ಹೊಡೆದು ಹೋದಾಗ, ಈ ತರ ಟೀಕೆ ಟಿಪ್ಪಣಿ ಮಾಡಿದಾಗ ಅವ್ರಿಗೊಂದು ಪ್ರತಿಕ್ರಿಯೆ ನೀಡದೇ ಇದ್ರೆ ನಾವು ಕುಬ್ಜರಾಗ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ದೊಡ್ಡ ಸಮುದಾಯಕ್ಕೆ ಬೆನ್ನೆಲುಬಾಗಿ ನಿಂತು ಆತ್ಮಗೌರವವನ್ನು ಕಲಿಸಿಕೊಟ್ರಲ್ಲ, ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅಥವಾ ಬಸವಣ್ಣನವರನ್ನ ನಾನು ಫಾಲೋ ಮಾಡ್ತೀನಿ ಅಂತ ಹೇಳುವಂತ ಸಿದ್ದರಾಮಯ್ಯನವರಿಗೆ, ನಮ್ಮವರಿಗೆ, ಕನ್ನಡಿಗರಿಗೆ ಹೊಡೆದೋಗಿದ್ದಾರೆ, ಅವರಿಗೆ ಬುದ್ಧಿ ಕಲಿಸಬೇಕು ಅಂತ ಯಾಕೆ ಬಂದಿಲ್ಲ? ಹಾಗಿದ್ರೆ ಕರ್ನಾಟಕದಲ್ಲಿ ಕೆಲವರೆಲ್ಲ ಇದಾರಲ್ಲ, ಹತ್ತತ್ತು ಕೊಲೆ ಮಾಡಿದಂತವರು, ಅಲ್ಲಿ ಕೂತು ಚಾ ಸಿಗರೆಟ್ ಸೇರ್ತಾ ಇದ್ದಾರಲ್ಲ, ಬಿಟ್ಬಿಡಿ ಅವ್ರನ್ನ. ಯಾಕೆ ಅವರನ್ನ ಪಾಪ ಒಳಗಿಟ್ಟು ಸಾಯಿಸ್ತಾ ಇದ್ದೀರಿ? ಶಾಂತಿ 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 ಅಲ್ವಾ? ಭಾರತದ ವಿರುದ್ಧ ಮತ್ತೆ ಬಾಲ ಬಿಚ್ಚಿದ ಪಾಕ್ ಪ್ರಧಾನಿ, ಭಾರತ ನೀರು ನಿಲ್ಲಿಸಿದ್ರೆ ರಕ್ತಪಾತ ಆಗುವುದು ಫಿಕ್ಸ್ ಅಂತೆ, ನಾವು ಸೇನೆಯಿಂದ ಉತ್ತರ ನೀಡುತ್ತೇವೆ. ಶೆಹಬಾಜ್ ಶರೀಫ್, ಪಾಕ್ ಪ್ರಧಾನಿ ಶೆಹಬಾಜ್ ಶರೀಫ್ ಫಸ್ಟ್ ರಿಯಾಕ್ಷನ್. ಭಾರತ ನೀರು ನಿಲ್ಲಿಸಿದ್ರೆ ಅದು ಆಕ್ಟ್ ಆಫ್ ವಾರ್ ಅನ್ನೋದನ್ನ ಈ ಹಿಂದೆ ಕೂಡ ಘೋಷಣೆ ಮಾಡಿತ್ತು. ನೀವು ನೀರು ನಿಲ್ಲಿಸಿದ್ರೆ ಅದು ವಾರ್ ಘೋಷಣೆಯಾದ ಹಾಗೆ. ಇದೀಗ ಶೆಹಬಾಜ್ ಶರೀಫ್ ಹೇಳಿದ್ದಾರೆ, ರಕ್ತಪಾತವಾಗತ್ತೆ ಅಂತ ಹೇಳಿದ್ದಾರೆ. ಈಗ ಇಷ್ಟೆಲ್ಲ ಅವಮಾನಿಸ್ತಾ ಇದ್ರು ಕೂಡ ಪಾಕಿಸ್ತಾನ, ಅವರ ವಿರುದ್ಧ ಅವ್ರಿಗೊಂದು ಯುದ್ಧ ಅಂತಲ್ಲ ನಾವು ಹೇಳ್ತಾ ಇರೋದು, ಅದಕ್ಕೊಂದು ಪ್ರತೀಕಾರ ಬೇಕಲ್ಲ, ಪ್ರತೀಕಾರ ಬೇಕಲ್ಲ. ಸಿದ್ದರಾಮಯ್ಯನವರು ಪದೇ ಪದೇ ಹೇಳ್ತಾ ಇರ್ತಾರೆ, ಒಂದು ಗೌರವದ ಜೀವನ ನಡೆಸಬೇಕು, ಒಂದು ಗೌರವದ ಜೀವನ. ಇವನ್ ಯಾರು ತೃತೀಯ ಲಿಂಗಿಗಳು ಮೊದಲೆಲ್ಲ ಒಂದು ಟೀಕೆ ಟಿಪ್ಪಣಿ, ಈಗಿಲ್ಲ. ಆತ್ಮಗೌರವ ಅಂತ ಕರಿತೀವಿ. ಈ ತರ ಹೊಡೆದು ಹೋದಾಗ, ಈ ತರ ಟೀಕೆ ಟಿಪ್ಪಣಿ ಮಾಡಿದಾಗ ಅವ್ರಿಗೊಂದು ಪ್ರತಿಕ್ರಿಯೆ ನೀಡದೇ ಇದ್ರೆ ನಾವು ಕುಬ್ಜರಾಗ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ದೊಡ್ಡ ಸಮುದಾಯಕ್ಕೆ ಬೆನ್ನೆಲುಬಾಗಿ ನಿಂತು ಆತ್ಮಗೌರವವನ್ನು ಕಲಿಸಿಕೊಟ್ರಲ್ಲ, ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅಥವಾ ಬಸವಣ್ಣನವರನ್ನ ನಾನು ಫಾಲೋ ಮಾಡ್ತೀನಿ ಅಂತ ಹೇಳುವಂತ ಸಿದ್ದರಾಮಯ್ಯನವರಿಗೆ, ನಮ್ಮವರಿಗೆ, ಕನ್ನಡಿಗರಿಗೆ ಹೊಡೆದೋಗಿದ್ದಾರೆ, ಅವರಿಗೆ ಬುದ್ಧಿ ಕಲಿಸಬೇಕು ಅಂತ ಯಾಕೆ ಬಂದಿಲ್ಲ? ಹಾಗಿದ್ರೆ ಕರ್ನಾಟಕದಲ್ಲಿ ಕೆಲವರೆಲ್ಲ ಇದಾರಲ್ಲ, ಹತ್ತತ್ತು ಕೊಲೆ ಮಾಡಿದಂತವರು, ಅಲ್ಲಿ ಕೂತು ಚಾ ಸಿಗರೆಟ್ ಸೇರ್ತಾ ಇದ್ದಾರಲ್ಲ, ಬಿಟ್ಬಿಡಿ ಅವ್ರನ್ನ. ಯಾಕೆ ಅವರನ್ನ ಪಾಪ ಒಳಗಿಟ್ಟು ಸಾಯಿಸ್ತಾ ಇದ್ದೀರಿ? ಶಾಂತಿ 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 ಅಲ್ವಾ? ಭಾರತದ ವಿರುದ್ಧ ಮತ್ತೆ ಬಾಲ ಬಿಚ್ಚಿದ ಪಾಕ್ ಪ್ರಧಾನಿ, ಭಾರತ ನೀರು ನಿಲ್ಲಿಸಿದ್ರೆ ರಕ್ತಪಾತ ಆಗುವುದು ಫಿಕ್ಸ್ ಅಂತೆ, ನಾವು ಸೇನೆಯಿಂದ ಉತ್ತರ ನೀಡುತ್ತೇವೆ. ಶೆಹಬಾಜ್ ಶರೀಫ್, ಪಾಕ್ ಪ್ರಧಾನಿ ಶೆಹಬಾಜ್ ಶರೀಫ್ ಫಸ್ಟ್ ರಿಯಾಕ್ಷನ್. ಭಾರತ ನೀರು ನಿಲ್ಲಿಸಿದ್ರೆ ಅದು ಆಕ್ಟ್ ಆಫ್ ವಾರ್ ಅನ್ನೋದನ್ನ ಈ ಹಿಂದೆ ಕೂಡ ಘೋಷಣೆ ಮಾಡಿತ್ತು. ನೀವು ನೀರು ನಿಲ್ಲಿಸಿದ್ರೆ ಅದು ವಾರ್ ಘೋಷಣೆಯಾದ ಹಾಗೆ. ಇದೀಗ ಶೆಹಬಾಜ್ ಶರೀಫ್ ಹೇಳಿದ್ದಾರೆ, ರಕ್ತಪಾತವಾಗತ್ತೆ ಅಂತ ಹೇಳಿದ್ದಾರೆ. ಈಗ ಇಷ್ಟೆಲ್ಲ ಅವಮಾನಿಸ್ತಾ ಇದ್ರು ಕೂಡ ಪಾಕಿಸ್ತಾನ ಅವರ ವಿರುದ್ಧ ಅವ್ರಿಗೊಂದು ಯುದ್ಧ ಅಂತಲ್ಲ ನಾವು ಹೇಳ್ತಾ ಇರೋದು, ಅದಕ್ಕೊಂದು ಪ್ರತೀಕಾರ ಬೇಕಲ್ಲ, ಪ್ರತೀಕಾರ ಬೇಕಲ್ಲ. ಸಿದ್ದರಾಮಯ್ಯನವರು ಪದೇ ಪದೇ ಹೇಳ್ತಾ ಇರ್ತಾರೆ, ಒಂದು ಗೌರವದ ಜೀವನ ನಡೆಸಬೇಕು, ಒಂದು ಗೌರವದ ಜೀವನ. ಇವನ್ ಯಾರು ತೃತೀಯ ಲಿಂಗಿಗಳು ಮೊದಲೆಲ್ಲ ಒಂದು ಟೀಕೆ ಟಿಪ್ಪಣಿ, ಈಗಿಲ್ಲ. ಆತ್ಮಗೌರವ ಅಂತ ಕರಿತೀವಿ. ಈ ತರ ಹೊಡೆದು ಹೋದಾಗ, ಈ ತರ ಟೀಕೆ ಟಿಪ್ಪಣಿ ಮಾಡಿದಾಗ ಅವ್ರಿಗೊಂದು ಪ್ರತಿಕ್ರಿಯೆ ನೀಡದೇ ಇದ್ರೆ ನಾವು ಕುಬ್ಜರಾಗ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ದೊಡ್ಡ ಸಮುದಾಯಕ್ಕೆ ಬೆನ್ನೆಲುಬಾಗಿ ನಿಂತು ಆತ್ಮಗೌರವವನ್ನು ಕಲಿಸಿಕೊಟ್ರಲ್ಲ, ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅಥವಾ ಬಸವಣ್ಣನವರನ್ನ ನಾನು ಫಾಲೋ ಮಾಡ್ತೀನಿ ಅಂತ ಹೇಳುವಂತ ಸಿದ್ದರಾಮಯ್ಯನವರಿಗೆ, ನಮ್ಮವರಿಗೆ, ಕನ್ನಡಿಗರಿಗೆ ಹೊಡೆದೋಗಿದ್ದಾರೆ, ಅವರಿಗೆ ಬುದ್ಧಿ ಕಲಿಸಬೇಕು ಅಂತ ಯಾಕೆ ಬಂದಿಲ್ಲ? ಹಾಗಿದ್ರೆ ಕರ್ನಾಟಕದಲ್ಲಿ ಕೆಲವರೆಲ್ಲ ಇದಾರಲ್ಲ, ಹತ್ತತ್ತು ಕೊಲೆ ಮಾಡಿದಂತವರು, ಅಲ್ಲಿ ಕೂತು ಚಾ ಸಿಗರೆಟ್ ಸೇರ್ತಾ ಇದ್ದಾರಲ್ಲ, ಬಿಟ್ಬಿಡಿ ಅವ್ರನ್ನ. ಯಾಕೆ ಅವ್ರನ್ನ ಪಾಪ ಒಳಗಿಟ್ಟು ಸಾಯಿಸ್ತಾ ಇದ್ದೀರಿ? ಶಾಂತಿ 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 ಅಲ್ವಾ? ಭಾರತದ ವಿರುದ್ಧ ಮತ್ತೆ ಬಾಲ ಬಿಚ್ಚಿದ ಪಾಕ್ ಪ್ರಧಾನಿ, ಭಾರತ ನೀರು ನಿಲ್ಲಿಸಿದ್ರೆ ರಕ್ತಪಾತ ಆಗುವುದು ಫಿಕ್ಸ್ ಅಂತೆ, ನಾವು ಸೇನೆಯಿಂದ ಉತ್ತರ ನೀಡುತ್ತೇವೆ. ಶೆಹಬಾಜ್ ಶರೀಫ್, ಪಾಕ್ ಪ್ರಧಾನಿ ಶೆಹಬಾಜ್ ಶರೀಫ್ ಫಸ್ಟ್ ರಿಯಾಕ್ಷನ್. ಭಾರತ ನೀರು ನಿಲ್ಲಿಸಿದ್ರೆ ಅದು ಆಕ್ಟ್ ಆಫ್ ವಾರ್ ಅನ್ನೋದನ್ನ ಈ ಹಿಂದೆ ಕೂಡ ಘೋಷಣೆ ಮಾಡಿತ್ತು. ನೀವು ನೀರು ನಿಲ್ಲಿಸಿದ್ರೆ ಅದು ವಾರ್ ಘೋಷಣೆಯಾದ ಹಾಗೆ. ಇದೀಗ ಶೆಹಬಾಜ್ ಶರೀಫ್ ಹೇಳಿದ್ದಾರೆ, ರಕ್ತಪಾತವಾಗತ್ತೆ ಅಂತ ಹೇಳಿದ್ದಾರೆ. ಈಗ ಇಷ್ಟೆಲ್ಲ ಅವಮಾನಿಸ್ತಾ ಇದ್ರು ಕೂಡ ಪಾಕಿಸ್ತಾನ ಅವರ ವಿರುದ್ಧ ಅವ್ರಿಗೊಂದು ಯುದ್ಧ ಅಂತಲ್ಲ ನಾವು ಹೇಳ್ತಾ ಇರೋದು, ಅದಕ್ಕೊಂದು ಪ್ರತೀಕಾರ ಬೇಕಲ್ಲ, ಪ್ರತೀಕಾರ ಬೇಕಲ್ಲ. ಸಿದ್ದರಾಮಯ್ಯನವರು ಪದೇ ಪದೇ ಹೇಳ್ತಾ ಇರ್ತಾರೆ, ಒಂದು ಗೌರವದ ಜೀವನ ನಡೆಸಬೇಕು, ಒಂದು ಗೌರವದ ಜೀವನ. ಇವನ್ ಯಾರು ತೃತೀಯ ಲಿಂಗಿಗಳು ಮೊದಲೆಲ್ಲ ಒಂದು ಟೀಕೆ ಟಿಪ್ಪಣಿ, ಈಗಿಲ್ಲ. ಆತ್ಮಗೌರವ ಅಂತ ಕರಿತೀವಿ. ಈ ತರ ಹೊಡೆದು ಹೋದಾಗ, ಈ ತರ ಟೀಕೆ ಟಿಪ್ಪಣಿ ಮಾಡಿದಾಗ ಅವ್ರಿಗೊಂದು ಪ್ರತಿಕ್ರಿಯೆ ನೀಡದೇ ಇದ್ರೆ ನಾವು ಕುಬ್ಜರಾಗ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ದೊಡ್ಡ ಸಮುದಾಯಕ್ಕೆ ಬೆನ್ನೆಲುಬಾಗಿ ನಿಂತು ಆತ್ಮಗೌರವವನ್ನು ಕಲಿಸಿಕೊಟ್ರಲ್ಲ, ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅಥವಾ ಬಸವಣ್ಣನವರನ್ನ ನಾನು ಫಾಲೋ ಮಾಡ್ತೀನಿ ಅಂತ ಹೇಳುವಂತ ಸಿದ್ದರಾಮಯ್ಯನವರಿಗೆ, ನಮ್ಮವರಿಗೆ, ಕನ್ನಡಿಗರಿಗೆ ಹೊಡೆದೋಗಿದ್ದಾರೆ, ಅವರಿಗೆ ಬುದ್ಧಿ ಕಲಿಸಬೇಕು ಅಂತ ಯಾಕೆ ಬಂದಿಲ್ಲ? ಹಾಗಿದ್ರೆ ಕರ್ನಾಟಕದಲ್ಲಿ ಕೆಲವರೆಲ್ಲ ಇದಾರಲ್ಲ, ಹತ್ತತ್ತು ಕೊಲೆ ಮಾಡಿದಂಥವ್ರು, ಅಲ್ಲಿ ಕೂತು ಚಾ ಸಿಗರೆಟ್ ಸೇದ್ತಾ ಇದ್ದಾರಲ್ಲ, ಬಿಟ್ಬಿಡಿ ಅವ್ರನ್ನ. ಯಾಕೆ ಅವರನ್ನ ಪಾಪ ಒಳಗಿಟ್ಟು ಸಾಯಿಸ್ತಾ ಇದ್ದೀರಿ? ಶಾಂತಿ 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 ಅಲ್ವಾ?